D C M D K Shivakumar target ಮಾಡಿ ಎಸ್ಸಿ ಎಸ್ಟಿ ಸಚಿವರು ರಣತಂತ್ರವನ್ನ ಹೂಡಿದ್ದಾರೆ. ಇನ್ನು ದಲಿತ ಸಚಿವರ ನಡೆಯಿಂದ ಡಿ ಕೆ ಶಿವಕುಮಾರ್ ಅವರು ಕಂಗೆಟ್ಟಿದ್ದಾರೆ. ಸೊ ಹಾಗಾಗಿ ಈಗ ಹೊಸ ದಾಳವನ್ನ ಉರುಳಿಸಿದ್ದಾರೆ ಡಿಕೆಶಿ. ಸಿಎಂ ಸಿದ್ದರಾಮಯ್ಯನವರಿಗೆ ದೂರು ನೀಡಿದ್ರ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ? ಕಳೆದ ಬಾರಿ ಹೈಕಮಾಂಡ್ ಮೊರೆ ಹೋಗಿದ್ದಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಈಗ ಹೈಕಮಾಂಡ್ ಬಳಿ ಆಟ ಶುರು ಮಾಡಿದ್ದಾರೆ ಸಚಿವರು, ದಲಿತ ಸಚಿವರು. ಹಾಗಾಗಿನೇ ಶುಕ್ರವಾರ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದಂತಹ ಸಚಿವರ ಬಗ್ಗೆ ಪ್ರಸ್ತಾಪ ಆಗಿದೆ. ಭೇಟಿಯ ವೇಳೆ ದಲಿತ ಸಚಿವರ ಟಾಕ್ ವಾರ್ನ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರಿಗೆ ದೂರು ನೀಡಿದ್ದಾರಂತೆ. ದಿನ ಬೆಳಗಾದ್ರೆ ಹಿರಿಯ ಸಚಿವರಿಂದ ಅಪ್ರಸ್ತುತವಾದ ಮಾತುಗಳು ಬರ್ತಾ ಇದೆ. ಒಂದಲ್ಲ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಸರಿನಾ ಸರ್, ನೀವೇ ಹೇಳಿ ಅಂತ ಸಿದ್ದರಾಮಯ್ಯನವರ ಬಳಿನೇ ದೂರು ಕೊಟ್ಟಿದ್ದಾರಂತೆ ಡಿ ಕೆ ಶಿವಕುಮಾರ್. ಎಲ್ಲ ಗೊಂದಲಗಳಿಗೆ ನೀವೇ ಕಡಿವಾಣ ಹಾಕಿ ಅಂತಲೂ ಸಿಎಂರನ್ನ ಮನವಿ ಮಾಡಿದ್ದಾರೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಮಾತನ್ನ ಸಮಾಧಾನದಿಂದಲೇ ಕೇಳಿಸ್ಕೊಂಡಿದ್ದಾರೆ ಸಿಎಂ. ಸಿಎಂ ಆರೋಗ್ಯ ವಿಚಾರಣೆ ಮಾಡಿ ಎಲ್ಲ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಡಿಸಿಎಂ ಡಿ ಕೆ ಶಿವಕುಮಾರ್. ಸಿದ್ದರಾಮಯ್ಯನವರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ದಲಿತ ಸಚಿವರ ಟಾಕ್ ವಾರ್ನ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಒಂದಲ್ಲ ಒಂದು ಹೇಳಿಕೆ ಅವರಿಂದ ಬರ್ತಾ ಇದೆ, ಇದು ಸರಿನಾ ಸರ್ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಿಎಂಗೆ ಡಿ ಕೆ ಶಿವಕುಮಾರ್ ದೂರು ಕೊಟ್ಟಿದ್ದಾರೆ. ಎಲ್ಲ ಗೊಂದಲಗಳಿಗೆ ಕಡಿವಾಣ ಹಾಕಿ ಅಂತ ಮನವಿ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.